ನಮಸ್ಕಾರ ಬಂಧುಗಳೇ ಆ ಇದು ಸಾಗರ ತಾಲೂಕಲ್ಲಿ ಸಾಗರದ ಹೃದಯ ಭಾಗದಲ್ಲಿರುವಂತಹ ಸರ್ಕಲ್ ಸರ್ಕಲ್ನಲ್ಲಿ ಆ ಏನು ಈ ಹೆಂಗಸು ಇಲ್ಲಿ ಬಂದು ಕುತ್ಕೊಂಡಿದೆ ಅನಾಥ ಹೆಂಗಸು ಆ ಇಲ್ಲಿ ಈ ಪರಿಸ್ಥಿತಿ ನೋಡಿದ್ರೆ ಇಷ್ಟು ಮಳೆ ಬರ್ತಾ ಇದೆ ಇಂತ ಮಳೆಯಲ್ಲೂ ಕೂಡ ಈ ತರ ಕುತ್ಕೊಂಡಿದ್ದಾರೆ ನಾವು ಈ ಹಿಂದೆ ಒಂದೇ ತಾರೀಕು ಜೂನ್ ಒಂದನೇ ತಾರೀಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಡಿ ಎಸ್ ಪಿ ಅವರಿಗೆ ನಮ್ಮ ರಾಜ್ಯ ಅಧ್ಯಕ್ಷರು ಶಶಿಕಾಂತ್ ಎಂ ಎಸ್ ಅವರು ಅಂದ್ರೆ ನಾನು ಈ ಮಾನವ ಹಕ್ಕು ಕ್ಷೇಮಾಭಿವೃದ್ಧಿ ಸಮಿತಿಯ ಆ ಸಾಮಾಜಿಕ ಜಾಲತಾಣ ಮುಖ್ಯಸ್ಥ ಮಾತಾಡ್ತಾ ಇರೋದು ನಮ್ಮ ಅಧ್ಯಕ್ಷರು ಕೂಡ ಇದಕ್ಕೆ ಮನವಿ ಕೊಟ್ಟಿದ್ದಾರೆ ಒಂದನೇ ತಾರೀಕಿಗೆ ಈ ತರ ರಸ್ತೆಯಲ್ಲಿ ಅನಾಥರು ಮತ್ತೆ ಮಾನಸಿಕ ಅಸ್ವಸ್ಥರುಗಳು ಯಾರು ಇರಬಾರ್ದು ಹೇಳಿ ಆದ್ರೆ ಅಧಿಕಾರಿಗಳ ಆಡಳಿತ ಹೇಗಿದೆ ಇಲ್ಲಿ ನೋಡಿ ಅಂತಂದ್ರೆ ಯಾರಿಗೂ ಕಣ್ಣು ಕಾಣಿಸ್ತಾ ಇಲ್ಲ ಇಂತ ಮೈನ್ ರೋಡ್ ಅಲ್ಲಿ ಇದು ಸಾಗರದ ಮುಖ್ಯ ಇದು ಭಾಗ ಇದು ಇಂತ ಮೈನ್ ರೋಡ್ ಅಲ್ಲಿ ಈ ತರ ಕುತ್ಕೊಂಡಿದ್ದಾರೆ ಅಧಿಕಾರಿಗಳು ಏನ್ ಮಾಡ್ತಾರೆ ಅಧಿಕಾರಿಗಳು ಕಣ್ಣು ಕಾಣಿಸ್ತಾ ಇಲ್ವಾ ಇವರಿಗೆ ಮಾನಸಿಕ ಅಸ್ವಸ್ಥರು ಮತ್ತೆ ಅನಾಥರು ಕೂಡ ಈ ರಸ್ತೆ ರಸ್ತೆಯಲ್ಲಿ ಬೀಳಬಾರ್ದು ಅವ್ರದ್ಗೆ ಆಗಿಂತ ಸಾವಿರದ ಸಾವಿರದ ಎರಡ್ ಸಾವಿರದ ಏಳನೇ ಇಸ್ ಏನು ಅನಾಥರಿಗೆ ಮತ್ತೆ ಮಾನಸಿಕ ಅಸ್ವಸ್ತಿಗೆ ಏನ್ ಕಾನೂನು ತಂದಿದ್ದಾರೆ ಆ ಕಾನೂನು ರೀತಿಯಲ್ಲಿ ಯಾರು ಅಧಿಕಾರಿಗಳು ಅದ್ ಕೆಲಸ ಮಾಡ್ತಾ ಇಲ್ಲ ಇದನ್ನೆಲ್ಲ ನೋಡ್ಕೊಂಡು ಇತರ ಕೊಟ್ಟಿದ್ರೆ ಇವರು ಪ್ರತ್ಯೇಕ ಸಾಕ್ಷಿ ಇವರು ನಮ್ಮ ಇಲ್ಲಿ ಬೀದಿ ಬೀದಿ ವ್ಯಾಪಾರಿಗಳು ಹಣ್ಣಿನ ವ್ಯಾಪಾರಿಗಳು ಇವರು ಹೇಳ್ತಾ ಇದಾರೆ ಬೆಳಿಗ್ಗಿಂದ ಇಲ್ಲಿ ಬಂದು ಅಮ್ಮ ಮಳೆನಲ್ಲಿ ನಿಂತ್ಕೊಂಡಿದೆ ಹೇಳಿ ನೋಡಿ ಊಟ ಎಲ್ಲ ಹೇಗ್ ಚಲ್ಕೊಂಡಿದ್ದಾರೆ ಅಂತ ಹೇಳಿ ಸ್ವಲ್ಪ ಅಧಿಕಾರಿಗಳು ಮಾನವೀಯತೆ ತೋರ್ಬೇಕು ನೀವು ಎಲ್ಲೆಲ್ಲಿ ಏನೇನ್ ಇದು ಬರುತ್ತೆ ಅಂದ್ರೆ ದೂರ ದೂರದ ಪ್ರಾಫಿಟ್ ವಿಚಾರಕ್ಕೆ ಹೋಗೋದ್ ಇಲ್ಲಿ ಅನಾಥರಿಗೆ ಮತ್ತೆ ಮಾನಸಿಕ ಅಸ್ವಸ್ಥರನ್ನ ಕಾಪಾಡ್ಬೇಕು ದಯವಿಟ್ಟು ಇದನ್ನ ಸ್ವಲ್ಪ ಕಂಡ್ಬಿಟ್ಟು ನೋಡಿ ಅಧಿಕಾರಿಗಳು ನೀವು